ಮಕ್ಕಳಾಟಿಕೆ ಮುಂದುವರಿದುದೇ, ಮಕ್ಕಳಾಟಿಕೆ ಮುಂದುವರಿದುದೇ, ಹಕ್ಕಿನೇರವು ಮಾಡುದೆ, ಹಕ್ಕಿನೇರನ ದಯವು ಮಾಡುದೆ, ಹಕ್ಕಿನೇರನ ದಯವು ಮಾಡುದೆ ಅಂತಿದ್ದ.
ಏನಾಗಿ ಹೋಯಿತು? ಈ ಅರ್ಜುನನ ಪಾಲಿಗೆ ಇಂತಹದ್ದೊಂದು ಸಂದಿಗ್ಧವಾದ ಅಸಹಾಯಕವಾದ ಸ್ಥಿತಿ ಬರುತ್ತದೆ ಎನ್ನುವುದಾಗಿ ಕನಸು ಮನಸ್ಸಿನಲ್ಲಿಯೂ ಕೂಡ ಎಣಿಸಿದವನಲ್ಲ. ಯಾಕೆ ನನಗೆ ಈ ಮಕ್ಕಳಾಟಿಕೆಯ ಬುದ್ಧಿ ಬಂದು ಹೋಯಿತು? ನನ್ನಷ್ಟಕ್ಕೆ ನಾನು ದರ್ಶನವನ್ನ ಮುಗಿಸಿ ಹೊರಡಬೇಕಿತ್ತು. ಈ ಕಪಿಯೊಂದಿಗೆ ಮಾತಾಡುವುದಕ್ಕೆ ಯಾಕೆ ನಾನು ಮುಂದಾಗಿ ಕೊಟ್ಟೆ? ಹನುಮಂತ ಆದರೇನು, ಅಲ್ಲದೆ ಇದ್ದರೇನು? ಸುಮ್ಮನೆ ಪಂತಹವನವನ್ನ ಮಾಡಿಬಿಟ್ನಲ್ಲ. ನನ್ನ ಜೀವನವನ್ನೇ ಜೀವವನ್ನೇ ಕಳೆದುಕೊಳ್ಳುವಂತಹ ಸ್ಥಿತಿಯೊಂದು ಈಗ ಬಂದೊದಗಿತಲ್ಲ.
ಲೋಕಮುಖದಲ್ಲಿ ತಿಳಿದುಕೊಳ್ಳಬೇಕಾದ ಪಾಠ ಇದು. ಹೆಚ್ಚಿಗೆ ಮಾತಾಡಿದ್ರೆ ಏನೇನೋ ಆಗ್ತದೆ ಅಂತ, ಅವಶ್ಯಕತೆ ಇದ್ದಷ್ಟೇ ಮಾತಾಡಬೇಕು ಮನುಷ್ಯ.
ಖಂಡಿತವಾಗಿಯೂ ಹೌದು. ಇದರಲ್ಲಿ ಸುಮ್ಮನೆ ಸುಖ ಸುಮ್ಮನೆ ಮಾತಾಡಿ ಈ ಸ್ಥಿತಿಯನ್ನ ತಲುಪಿದೆ.
ಹೌದಪ್ಪ.
ಅದು ಹೇಳುವ ಕೊನೆಯ ಮಾತು, ಜೀವವನ್ನ ಬಿಡುತ್ತಾ ಇದ್ದೇನೆ, ಹೋಗಿ ಎಲ್ಲಿಯಾದರೂ ಬದುಕಿಕೋ. ಈ ಮಂಗನ ಕೈಯಲ್ಲಿ ಜೀವವನ್ನ ಉಳಿಸಿಕೊಳ್ಳುವ ಸ್ಥಿತಿ ಈ ಅರ್ಜುನನಿಗೆ ಉಂಟಾ?
ಮತ್ತೆ?
ಅದರ ಜೀವ ಭಿಕ್ಷೆ ನನಗೆ ಬೇಕಾ? ಆದರೆ ಒಂದು, ನಾನು ಈ ಸ್ಥಿತಿಯನ್ನ ತಲುಪಿದ್ದೇನೆ ಎನ್ನುವುದು ಅಣ್ಣನಿಗೆ ತಿಳಿಯಬೇಕು. ತಿಳಿಸುವವರು ಯಾರು ಇಲ್ಲವಲ್ಲ. ಹೇಗೋ ತಿಳಿಯುತ್ತದೆ ಬಿಡಿ. ಆದರೆ ಕ್ಷತ್ರಿಯರಿಗೆ ಆಡಿದಂತಹ ಮಾತನ್ನ ಉಳಿಸಿಕೊಳ್ಳುವುದು ನಮಗೆ ಕರ್ತವ್ಯ. ಆದ್ದರಿಂದ ಅಗ್ನಿಯೊಂದನ್ನ ಸೃಷ್ಟಿಸಿಕೊಂಡು ನನ್ನ ಜೀವವನ್ನ ಅರ್ಪಿಸಿಬಿಡುತ್ತೇನೆ.
ಕೃಷ್ಣ
ಹಾರಿದ ಅಗ್ನಿಯ ನಿನುತ
ಕೃಷ್ಣ,
ಮನವಾರೆ ನಿಂದಿರ ವೃದ್ಧ ವಿಪ್ರಾಕಾರದಲ್ಲಿ ಹರಿ ಬಂದು ನುಡಿದ. ವೃದ್ಧ ವಿಪ್ರಾಕಾರದಲ್ಲಿ ಹರಿ ಬಂದು ನುಡಿದ. ಆ
ಎಲ್ಲಿ ಹೋದ್ರೂ ಸಮಯ ಇಲ್ಲ.
ಹೌದಪ್ಪ.
ದ್ವಾರಕೆಯಲ್ಲಿ ಕೂತಿದ್ದೇನೆ, ಅಲ್ಲೂ ಊಟ ಮಾಡ್ಲಿಕ್ಕೆ ಬಿಡುವುದಿಲ್ಲ.
ಹ್ಮ್ ಹ್ಮ್
ನೀವು ಯಾವತ್ತಾದ್ರೂ ದೇವರಾಗಿ ನೋಡಿ ಎಷ್ಟು ಕಷ್ಟ.
ಹಾ, ಹೌದು ಅಲ್ವಾ?
ಅಲ್ಲಿ ಊಟಕ್ಕೆ ಕೂತಿದ್ದೆ, ಇಲ್ಲಿ ಇವ ಬೆಂಕಿಗೆ ಹಾರ್ತ.
ಹಾ ಹೌದು.
ಬೆಂಕಿಗೆ ಹಾರುವಲ್ಲಿವರೆಗೆ ನನ್ನ ನೆನಪಾಗಲಿಲ್ಲ.
ಹಾ,
ಹಾರ್ಲಿಕ್ಕಾಗುವಾಗ ಅಕ್ಕೊಟ್ಟಕ್ಕೊಟ್ಟ
ಏತಕ್ಕೆ ಇವತ್ತಾಗಿ ಸೊಕ್ಕಿ ಬಂತವ.
ಮತ್ತೆ ಎಲ್ಲ ಹೌದು, ಇದ್ದು ಹೌದು, ಪಂಥವೂ ಹೌದು.
ಹ್ಮ್ ಹ್ಮ್ ಹ್ಮ್
ಆವಾಗ ನೆನಪಾಗಲಿಲ್ಲ ಅಂತ.
ಮನುಷ್ಯರ ಗುಣವೇ ಅದಲ್ವಾ ದೇವರೇ, ವೆಂಕಟರಮಣ.
ಸಂಕಟ ಬಂದರೆ ಇದ್ದಾನಲ್ಲ, ಇರುವುದೌದು.
ಹ್ಮ್ ಹಾ
ಈ ಸಾರಿ ಯಾರ ಜೊತೆಗೆ ಅಂತ ನೋಡಿದ್ರೆ ಇವ ಹಳೆ ಭಕ್ತ, ಇವ ಇತ್ತೀಚೆಗಿನ ಹೊಸ ಭಕ್ತ, ಅವ ಹಳೆ ಯುಗದ ಭಕ್ತ.
ಹ್ಮ್ ಹಾ ಹಾ ಹ್ಮ್ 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 ಒಟ್ಟಾರೆ ಸಿಕ್ಕಿ ಬಿದ್ದದ್ದು ದೇವರಿಗೆ.
ಇಬ್ಬರೂ ಭಕ್ತರು ಅಧಿಕ ಪ್ರಸಂಗವೇ ಮಾಡಿದ್ರು.
ಹ್ಮ್ ಹ್ಮ್
ಆಗ ಸಮಸ್ಯೆ ಆಗುವುದು ದೇವರಿಗೆ.
ಅಲ್ವಾ?
ಈಗ ಈ ಯುಗದ ರೂಪದಲ್ಲಿ ಬರಲ್ಲ, ಅವನಿಗೆ ಸಾಕಾಗುವುದಿಲ್ಲ.
ಹ್ಮ್ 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 ಅವ ಒಪ್ಪುದಿಲ್ಲ.
ಆ ಯುಗದ ರೂಪದಲ್ಲಿ ಬರಲ್ಲ, ಇವನಿಗೆ ಮೊದಲು ಗೊತ್ತಿದ್ರೆ ಆ ಯುಗದ ರೂಪದ ಬಗ್ಗೆ ಇಷ್ಟ ಆಗ್ತದೆ ಇಲ್ಲ.
ಹ್ಮ್ ದೇವರ ಕೃಪೆ.
ದೇವರ ಕೃಪೆ ಅಲ್ಲ, ದೇವರ ಕಷ್ಟ. ಹಾಗಾಗಿ ವೃದ್ಧ ವಿಪ್ರಾಕಾರದ ರೂಪ.
ಹ,
ವೃದ್ಧ ವಿಪ್ರ ಅಂತಂದ್ರೆ ಹೇಗೆ?
ಹೇಗೆ
ಎಲ್ಲ ಕಡೆಯೂ ಮರ್ಯಾದೆ ಸಿಗುವ ಒಂದು ವೇಷ ಅಂದ್ರೆ ಬ್ರಾಹ್ಮಣರ ವೇಷ.
ಅದಕ್ಕೊಂದು ಮರ್ಯಾದೆ ಉಂಟು.
ಅಂದ್ರೆ ಹೇಗೆ ಈಗ ಸ್ವಲ್ಪ ಅದು ಕಷ್ಟ ಆಗಿದೆ.
ಹೌದಪ್ಪ.
ನನ್ನಂತ ಬ್ರಾಹ್ಮಣರು ಬಂದ್ರೆ ದೂರದಲ್ಲಿ ಗುದ್ದಿದ್ದಾರೆ.
ಹಾ, ಯಾಕೆ?
ಯಾಕೆ ಏನ್ ಸಿಗ್ತದೆ ನೋಡು ಅಂತ.
ಆ ಹಾಗೆ.
ಅಲ್ಲಿಗೂ ಬಂದಿದೆ.
ಹೌದು
ಆದ್ರೂ ನನ್ನಂತ ಹೇಗೆ ಆಗ್ಬೋದಲ್ಲ.
ಅಲ್ಲ, ವೇಷ ಮಾಡ್ಲಿಕ್ಕೆ ಲೋಕಮುಖಕ್ಕೆ ದೇವರೇ ಅಲ್ವಾ ಪಾಠ ತೋರಿಸಿಕೊಟ್ಟದ್ದು.
ನೀವು ನಂಬಿದ್ರೆ ಸಾಕಾಗ್ಲಿಕ್ಕಿಲ್ಲ.
ಬಂದರು ದೇವರ ದೇವ ಮತ್ತೆ ಎಲ್ಲ.
ಈ ಜನ ನಂಬಿದ್ರು ಬೇಜಾರಿಲ್ಲ ನನಗೆ, ಅವ ನಂಬಬೇಕು.
ಹಾ, ಅವ ಸ್ವಲ್ಪ ಕಷ್ಟ.
ಹುಲಿ.
ಹೌದಪ್ಪ, ಗಟ್ಟಿ ಜನ ಅವ.
ಆದ್ರೆ ಅವನನ್ನು ಆಮೇಲೆ ನೋಡ್ಕೊಂಡ್ರೆ ಆಗ್ತದೆ.
ಇವರು ನೋಡಿ ಶ್ರೀಯುತರು ಬಹಳ ಮಾತಾಡಿದ್ದಾರೆ.
ಇವನದ್ದು ಎರಡು ಸುತ್ತ ಆಗಿದೆ, ಸುತ್ತು ಕಡಿಮೆ ಅಲ್ಲ, ಮೂರು ಸುತ್ತು ಬರ್ಬೇಕಾದ್ರೆ ಮೂರನೇ ಸುತ್ತು ಬರುವ ಮೊದಲು ತಡೀತೇನೆ, ನೋಡುವ ಹೇಗೆ ನಡ್ಕೊಳ್ತಾನೆ.
ಹ್ಮ್ ಹೌದಲ್ಲ, ಸುತ್ತಿನ ಪಂಥದ ಒಂದು ಸುತ್ತು ಕಡಿಮೆ ಉಂಟು. ಹ್ಮ್ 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 ಹರಿ ಬಂದು ನುಡಿದ.
ಸ್ವಾಮಿ ಬ್ರಾಹ್ಮಣೋತ್ತಮರು, ನಿಮ್ಮ ಪಾದಯುಗ್ಮಗಳಲ್ಲಿ ಅಭಿವಾದನವನ್ನ ಮಾಡ್ತಾ ಇದ್ದೇನೆ.
ಶತಮಾನಂ ಭವತಿ ಶತಾಯು ಪುರುಷ. ಅದು ಅಭ್ಯಾಸ. 100 ಕಾಲ ಚೆನ್ನಾಗಿ ಬಾಳಪ್ಪ.
ಸ್ವಾಮಿ, ನೀವೇ ಆಶೀರ್ವಾದವನ್ನ ಮಾಡುವವರು ಅಲ್ಲ, ನನ್ನ ಜೀವವೇ ಹೋಗ್ತಾ ಇದೆ. ಈಗ ನೀವು ಶತಮಾನಂಭವತಿ ಅಂತ ಹೇಳಿದ್ರೆ ನಾನು ನಿಮ್ಮ ಮಾತು ಸುಳ್ಳಾಗಿ ಹೋಗ್ತದಲ್ಲ.
ನಿಲ್ಲು, ನೀನು
ಹ, ಸಾಯುವುದಕ್ಕೆ ಹೊರಟವ ನಾನು.
ನೀ ಸಾಯ್ಲಿಕ್ಕೆ ಹೊರಟವನ?
ಹ,
ಇದು ಯಾವುದು? ಇದು ಹೋಮ ಅಲ್ವಾ?
ಅಲ್ಲಪ್ಪ,
ನಾನು ದೂರದಲ್ಲಿ ನೋಡುವಾಗ ಯಾವುದೋ ಯಜ್ಞ ನಡೀತಾ ಇದೆ, ಅಧ್ವರ್ಯಗಳು ಯಾರು ಅಂತ ಹುಡುಕ್ತಾ ಬಂದೆ.
ಹ ಹ ಹ,
ನಮ್ಮ ಆಸಕ್ತಿಯ ಕ್ಷೇತ್ರ ನೋಡಿದ್ರೆ ಅಧ್ವರ್ಯಗಳು ಯಾರೂ ಇಲ್ಲ.
ನಾನೊಬ್ಬನೇ ಇದ್ದೇನೆ.
ಪೂರ್ಣಾಹುತಿ ಆಯ್ತಾ ನೋಡಿದ್ರೆ ಯಾರೂ ಇಲ್ಲ, ಬ್ರಾಹ್ಮಣರಿಲ್ಲ.
ಪೂರ್ಣಾವತಿನ ಹಾರಿದ್ರೆ ಆಗ್ತದೆ.
ಈಗ ನೀನು ಸಾಯಲಿಕ್ಕೆ, ಇದು
ಹಾ, ಅದಕ್ಕಾಗಿ ಬಂದವನು, ಸಾಯ್ಲಿಕ್ಕಾಗೆ ಬಂದವನು, ಸಾಯ್ಲಿಕ್ಕಾಗೆ ಬಂದವನು.
ಸಾಯಲಿಕ್ಕೆ ದೇವರಾಣೆ ಸಾಯಲಿಕ್ಕೆ ಬಹಳ ಒಳ್ಳೆಯದು. ಅಂದ್ರೆ ಹಾಗಲ್ಲ, ಸಾಯುವವರ ಹತ್ರ ಇರುವಷ್ಟು ಸಮಯಾವಕಾಶ ಬದುಕುವವರ ಹತ್ರ ಇರುವುದಿಲ್ಲ.
ಹ ಹ
ಈಗ ಬದುಕಬೇಕು ಬದುಕಬೇಕು ಅಂತ ಪ್ರಯತ್ನ ಪಡುವವರಲ್ಲಿ ಹೋಗಿ ಸ್ವಲ್ಪ ಹೊತ್ತು ಮಾತಾಡುವ ಬನ್ನಿ ಅಂದ್ರೆ, ನೀನು ಹೋಗು ಮಾರಾಯ, ನನಗೆ ನಾಳೆದೇನು ಅಂತ ನೋಡ್ಬೇಕು.
ಹ, ನನಗೆ ಸಮಯ ಇಲ್ಲ ಅಂತ ಹೇಳುವವರೇ ಜಾಸ್ತಿ.
ಅಲ್ಲ, ಇವತ್ತಿನದ್ದಾಯ್ತು, ಹೊಟ್ಟೆಗೆ ನಾಳೆದ್ದೇನು?
ಹ ಹ ಹ ಹ
ಜನರ ಬದುಕು ಹಾಗಿದೆ.
ಹ, ಆದ್ರೆ ನನಗೆ ಇವತ್ತೇ ಸಾಯ್ಬೇಕು.
ಅಲ್ಲ, ಮುಹೂರ್ತ ಉಂಟು ಕೇಳಿ.
ಹೌದಪ್ಪ. ಹ ಹ
ಆತ್ಮಹತ್ಯೆ ಮಾಡುವವರು ಹೋಗಿ ಪುರೋಹಿತರ ಹತ್ರ ನಾಳೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ ಒಂದು ಕೊಡಿ, ಯಾಕೆ ಕೇಳಿದ್ರೆ ಹಗ್ಗ ತಗೊಂಡು ಅಲ್ಲ ಇದ್ದಾರಪ್ಪ ಈಗ ಕೆಲವು ಬ್ರಾಹ್ಮಣರು, ಅದಕ್ಕೂ ಮುಹೂರ್ತ ಕೊಡು.
ಹ ಹ
ನೀನು ಮುಹೂರ್ತ ನೋಡಿ ಬಂದವನ?
ಹ, ಅಲ್ಲ, ನನಗೆ ಸತ್ರ ಆಯಿತು.
ಹಾಗೇನಿಲ್ಲ, ಸತ್ರ ಆಯ್ತಲ್ವಾ, ಪುರ್ಸೊತ್ತಲ್ಲಿ ಸಾಯಿ, ಒಂದು ನಾಲ್ಕು ಮಾತಾಡಿ.
ಹ ಹ, ಆದ್ರೆ ನಿಮ್ಮಲ್ಲಿ ಮಾತಾಡುವಷ್ಟು ವ್ಯವಧಾನ ನನಗಿಲ್ಲ.
ಯಾಕೆ
ಅವನಿಗೆ ಮಾತನ್ನು ಕೊಟ್ಟಿದ್ದೇನೆ.
ನೀನು ಯಾವನಿಗಾದ್ರೂ ಮಾತು ಕೊಟ್ಟು ಸಾಯಿ.
ಹ ಹ ಹ
ಬ್ರಾಹ್ಮಣ ಇದ್ದಾನೆ, ಸಾಯುವ ಮೊದಲು ನಿನ್ನ ಅಪ್ಪನ ಋಣ ತೀರಿಸ್ತಾ ಇದ್ರು ತೊಂದರೆ ಇಲ್ಲ.
ಹ,
ಎದುರಿಗೆ ಬಂದ ಬ್ರಾಹ್ಮಣನ ಏನ್ ಹೇಳ್ತಾನೆ ಕೇಳಬೇಕು.
ಹೌದಾ?
ಮತ್ತೆ ಇದು ನೀನು ಏನ್ ಹೇಳಿದಿ?
ನಾನು ಸಾಯುವುದಕ್ಕೆ ಹೊರಟವ.
ಅದು ಹೋಗಲಿ ಮಾರಾಯ, ನಮಸ್ಕಾರ ಮಾಡಿ ಏನ್ ಹೇಳಿದಿ?
ಮತ್ತೆ
ವಿಳಾಸ ಯಾವುದು ಅಂತ.
ನಾನು
ಇದು ನಮಸ್ಕಾರ ಮಾಡುವುದಂದ್ರೆ ಗೊತ್ತಲ್ಲ, ಅಭಿವಾದನ ಮಾಡುವುದು ಗೊತ್ತುಂಟಲ್ಲ.
ಹ ಹ ಹ, ಹೌದಪ್ಪ, ಹೌದು, ನಾನು ಚಂದ್ರವಂಶದವನು.
ಹಾ, ಅಲ್ಲಿಂದ ಆರಂಭ ಆಗ್ಬೇಕು.
ಹ ಹ ಹ, ಧರ್ಮರಾಯನ ತಮ್ಮ, ಭೀಮನಿಗೆ ತಮ್ಮ, ಅರ್ಜುನ ಅಂತ ನನ್ನ ಹೆಸರು.
ಹಾ, ಓಹೋ, ಹಾ ಹಾ,
ಎಂತ ಭಟ್ರೆ?
ಇದು ಆ ಪಂಚಪಾಂಡವರು ನೀವೇ ಅಲ್ವಾ?
ಹ ಹ ಹ, ಹೌದು, ನಾವೇ.
ಅದೇನು ನೀನು ಒಬ್ಬನೇ ಬೆಂಕಿಗೆ ಹಾರ್ತಾ ಇರುವುದು ಅಂದ್ರೆ ಹಾಗಲ್ಲ.
ಅಲ್ಲ,
ಅಲ್ಲಲ್ಲ, ನನಗೆ ವಯಸ್ಸಾಯ್ತಲ್ಲ, ಮಾತಾಡುವಾಗ ಏನು ಆಮೇಲೆ ಹೇಳಬೇಕು ಅದು ಮೊದಲೇ ಬಂದು ಹೋಗ್ತದೆ.
ಹ ಹ ಹ ಹ ಹ, ಅಲ್ಲ, ನೀವು ಕುಟುಂಬ ಸಹಿತವಾಗಿ ಆತ್ಮಹತ್ಯೆ ಮಾಡ್ಕೊಳ್ಬೇಕು.
ಅಂದ್ರೆ ನಾನು ಹೇಳಿದ ಹಾಗಲ್ಲ, ಹಾಗಲ್ಲ, ಅಂತ ಬರ್ತದೆ.
ಹ ಹ ಹ ಹ
ಹೌದು, ನಾನು ಕೇಳಿದ್ದು ಹೇಗೆ ಅಂದ್ರೆ, ಪಂಚಪಾಂಡವರು ಅಂದ್ರೆ ಅವರ ಐಕ್ಯಮತ ಬಹಳ ದೊಡ್ಡದು, ಪ್ರಪಂಚದೆಲ್ಲೆಡೆ ಪ್ರಸಿದ್ಧಿ, ಎಲ್ಲಿಗೆ ಹೋದ್ರು ಒಟ್ಟಿಗೆ ಹೋಗ್ತಾರೆ, ಒಟ್ಟಿಗೆ ಇರ್ತಾರೆ, ಒಗ್ಗಟ್ಟು.
ಹ ಹ ಹ ಹ ಹ ಹ ಹ ಹ ಹ ಹ. ಆದ್ರೆ ಈಗ ಹಾಗಿಲ್ಲ, ಇವತ್ತಿನ ಸಂದರ್ಭದಲ್ಲಿ ಹಾಗಿಲ್ಲ.
ಒಬ್ಬನೇ ಬೆಂಕಿಗೆ ಹಾರಿದಲ್ಲ. ಹಾ,
ಯಾವುದೋ ಕಾರಣಾಂತರದಿಂದ ನಾನು ಹೊರಗೆ ಬರಬೇಕಾಯಿತು.
ಇಲ್ಲೋ ನನಗೆ ಕೊನೆ ಬಾರಿಗೆ ನೆನಪಿದ್ದಾಗೆ ನೀವು ಅಲ್ಲೆಲ್ಲೋ ಚಕ್ರಪ್ರಸ್ಥದಲ್ಲಿದ್ದ, ಅಲ್ಲಿದ್ದದಲ್ವಾ?
ಹ ಹ ಹ ಹ ಹ. ಹೌದಪ್ಪ, ಅಲ್ಲೇ ಇದ್ದದ್ದು.
ಅದು ಎಲ್ಲಿ ಆಯ್ತು? ಈ ರಾಮೇಶ್ವರಕ್ಕೆ.
ಅಲ್ಲ, ನನ್ನನ್ನು ನೀವು ನೋಡಿದ್ರ ಮುಂಚೆ?
ನಾನು ನೋಡದೇ ಇರುವ ಜನವೇ ಇಲ್ಲ.
ಹ ಹ ಹ. ಎಲ್ಲಿ ನೋಡಿದ್ರಿ?
ಅಲ್ಲಲ್ಲ, ಹೇಗೆ ಅಂದ್ರೆ ನನಗೆ ಎಲ್ಲರ ಪರಿಚಯ ಇರ್ತದೆ, ನನ್ನ ಪರಿಚಯ
ಹ ಹ ಹ. ಯಾರಿಗೂ ಇರುವುದಿಲ್ಲ.
ಕೆಲವರಿಗೆ ಮಾತ್ರ ಸಿಗ್ತದೆ.
ಹ ಹ ಹ ಹ
ಹಾಗೆಲ್ಲ ಬಹಳ ಸುಲಭದಲ್ಲಿ ನನ್ನ ಪರಿಚಯ ಸಿಕ್ಕಿದ್ರೆ ಬ್ರಹ್ಮಜ್ಞಾನ ಮಾರುಕಟ್ಟೆಯಲ್ಲಿ ಸಿಕ್ಕಿದಾಗೆ.
ಹ ಹ ಹ ಹ ಹ. ಅಷ್ಟು ಸುಲಭವಾಗಿ ದಕ್ಕುವವರಲ್ಲ.
ಹಾಗಂತ ನನಗೆ ಎಲ್ಲರ ಪರಿಚಯ ಉಂಟು, ಯಾರು ಎಷ್ಟು ಮಾಡಿದ್ದಾರೆ, ಎಷ್ಟು ಬಿಟ್ಟಿದ್ದಾರೆ.
ಹ ಹ ಹ ಹ ಹ. ಅಲ್ಲ, ಅರ್ಜುನನ ಬಗ್ಗೆ ನಿಮಗೇನು ಗೊತ್ತು?
ಅರ್ಜುನ ಅಂದ್ರೆ, ಓ ನೀನು ಅರ್ಜುನ, ನನಗೆ ಪಂಚಪಾಂಡವರಲ್ಲಿ ನೀನು ಯಾರು ಅಂತ ಗೊತ್ತಾಗ್ಲಿಲ್ಲ.
ನಾನೇ. ಹ ಹ. ನಾನು ಅರ್ಜುನ.
ಅದೊಂದೋಗ್ಲಿ, ನೀನು ಅರ್ಜುನ, ಪಂಚಪಾಂಡವರಲ್ಲಿ ಒಬ್ಬ, ಬೆಂಕಿಗೆ ಹಾರಬೇಕು ಅಂತ ಇಲ್ಲಿವರೆಗೆ ಬಂದಿದ್ದೆ.
ಹ ಹ ಹ. ಹೌದಪ್ಪ.
ನಿಮ್ಮೂರಲ್ಲಿ ಬೆಂಕಿ ಸಿಗುವುದು
ಅಲ್ಲ, ಈ ಸಂದರ್ಭ ಹಾಗೆ ಬಂತು ಸ್ವಾಮಿ.
ಅಲ್ಲ.
ಹ
ನಾವು ಕೇಳಿದ ಹಾಗೆ ಬೆಂಕಿ ಮಗಳನ್ನೇ ಮದುವೆ ಆಗಿದ್ದೀನಿ.
ಹ.
ಅಣ್ಣ ಅಣ್ಣ ಬೆಂಕಿ ಅಲ್ಲ, ಅಣ್ಣ ಗಾಳಿ ಮಗ, ಒಬ್ಳು ಹೆಂಡತಿ ಬೆಂಕಿ ಮಗಳು.
ದ್ರೌಪದಿ. ಹ ಹ ಹ.
ಅಣ್ಣನಿಗೆ ಬೀಸು ಅಂತ ಹೇಳಿದ್ರೆ ಆಯ್ತು, ಹೆಂಡತಿಗೆ ಬೆಂಕಿ ಕೊಡು, ಅಲ್ಲೇ ಹಾರ್ಬೋದಿತ್ತು.
ಹೌದು ಸ್ವಾಮಿ.
ಓ ಹಾಗೆ ಅಂತ ಅಥವಾ ಯಾರಾದ್ರೂ ಹೇಳಿದ್ದಾರ?
ಹ. ಅಂತದ್ದೊಂದು ಸಂದರ್ಭ ಒದಗಿ ಬಂದಿದ್ದೀಗ ನನಗೆ.
ಕೆಲವರದ್ದು ಉಂಟು ಹಾಗೆ.
ಹ ಹ
ತೀರ್ಥಕ್ಷೇತ್ರದಲ್ಲಿ ಹೋಗಿ ಆತ್ಮಹತ್ಯೆ ಮಾಡಿಕೊಂಡ್ರೆ ಸ್ವರ್ಗ ಪ್ರಾಪ್ತಿ ಆಗ್ತದೆ ಅಂತ ಮೂರ್ಖರೆಲ್ಲ ತಿಳ್ಕೊಂಡಿದ್ದಾರೆ ಕೆಲವರು.
ಹ ಹ ಹ ಹ
ಹಾಗಾಗಿ ನೋಡು, ಕೆಲವರು ಹೋಗಿ ತೀರ್ಥಯಾತ್ರೆ ಮಾಡ್ಲಿಕ್ಕೆ ಹೋಗುದು, ಅಲ್ಲಿ ಸ್ನಾನ ಮಾಡ್ತೇವೆ ಅಂತ ಹೇಳುದು, ಮುಳುಗುವುದು.
ಹ ಹ ಹ ಹ.
ಅವರಿಗೆ ಜನರ ಮೂಢನಂಬಿಕೆ.
ಹಾಗೆ. ಹ ಹ ಹ
ಇನ್ನೊಂದು ಹೇಳ್ತೇನೆ, ತೀರ್ಥಕ್ಷೇತ್ರದಲ್ಲಿ ಇರುವವರೆಲ್ಲ ಪುಣ್ಯಾತ್ಮರು ಅಂತಲೂ ಅಲ್ಲ.
ಹ ಹ
ನೀವು ತೀರ್ಥಕ್ಷೇತ್ರಕ್ಕೆ ಹೋಗಿ ನೋಡ್ಬೇಕು ಎಂತೆಂಥ ಪಾಪಿ ಮಗಳಿದ್ದಾರೆ ಅಂತ.
ಹ ಹ ಹ ಹ
ಅದಲ್ಲ, ಎಲ್ಲ ಅವರವರ ಭಾವಭಕ್ತಿಗೆ.
ಹ. ಅಲ್ಲ ಅಲ್ಲ, ನನಗೆ ಇಲ್ಲೇ ಸಾಯಬೇಕು ಅನ್ನೋದು ಒಂದು ಪರಿಸ್ಥಿತಿ ನಿರ್ಮಾಣ ಆಯ್ತು.
ಅದೇನು ತೀರ್ಥಕ್ಷೇತ್ರದಲ್ಲಿ ಬಂದು ಯಾಕೆ ಹೀಗಾಯಿತು?
ನಾನು ತೀರ್ಥಕ್ಷೇತ್ರವನ್ನ ಹುಡುಕಿಕೊಂಡು ಹುಡುಕಿಕೊಂಡು ಈ ಕಡೆಗಾಗಿ ಬಂದವ, ರಾಮೇಶ್ವರದವರೆಗಾಗಿ ಬಂದವ.
ಒಳ್ಳೆ ಕೆಲಸ. ಗಂಗೆಯಲ್ಲಿ ಮಿಂದ್ಯ, ರಾಮೇಶ್ವರದಲ್ಲಿ ಮೀಲೇಬೇಕು, ಅದು ಶಾಸ್ತ್ರ.
ಗಂಗೆಯಲ್ಲಿ ಮಿಂದಿದ್ದೆ. ಹಾ ಹಾ. ಸ್ವಾಮಿ,
ಮತ್ತೆ ಇನ್ನೊಮ್ಮೆ ಇಲ್ಲಿಂದ ಗಂಗೆಯಲ್ಲಿ ಹೋಗ್ಬೇಕು.
ಅದು ಹಾಗಿದ್ದೊಂದು ಪದ್ಧತಿ ಉಂಟಂತೆ.
ನೀನು ಅವಕಾಶ ಇದ್ರೆ ಹೋಗು, ಒತ್ತಾಯ ಏನಿಲ್ಲ.
ಹಾ. ಅಲ್ಲ, ಇನ್ನೆಲ್ಲಿ ಅವಕಾಶ ಉಂಟು?
ಇದು ಯಾಕೆ ಹೀಗಾಯ್ತು?
ನಾನು ಈಗಲೇ ಸಾಯ್ತಾ ಇದ್ದೇನೆ ನೋಡಿ.
ಯಾಕೆ ಹೀಗಾಯ್ತು?
ಅವನು ಎಲ್ಲೋದ ಅವನು?
ಯಾರು ಯಾರಿದ್ದಾರೆ?
ಹೌದಪ್ಪ, ಇಲ್ಲೊಂದು ಮಂಗ ಉಂಟು.
ಮಕ್ಕ ನೀನು ಇಲ್ವಾ?
ಹ, ಹ,
ನಾನು ನೀನು ಮನುಷ್ಯರು ಮಾತಾಡುವಾಗ ಮತ್ತೆ ಮಂಗ ಸುದ್ದಿ ಯಾಕೆ?
ಹ. ಅಲ್ಲ, ಮಂಗನಿಂದೇ ನನಗೆ ಈ ಕಾಯಿಲೆ ಬಂದಿದ್ದು.
ದೂರ ಇರು ಒಂದು.
ಅದು ಹೌದು, ನೀವು ಸ್ವಲ್ಪ ಆ ಕಡೆ ಒತ್ತಕ್ಕೆ ಇದ್ರೂ ಒಳ್ಳೇದು.
ಅಲ್ಲಲ್ಲ, ನಿನ್ನಿಂದಲ
ನನ್ನಿಂದ ಅಲ್ಲ, ಆ ಮಂಗನಿಂದ
ನಿನಗೆ ಯಾಕೆ ಮಂಗನಿಂದ ಈ ಕತೆ
ಅಲ್ಲ, ನನಗೆ ಆ ಮಂಗನಿಂದನೇ ಕಾಯಿಲೆ ಬಂದದ್ದು.
ಯಾಕೆ ಬಂತು?
ಹೌದಪ್ಪ ಸ್ವಾಮಿ, ಆ ಮಂಗ ಇಲ್ಲಿ ಕೂತಿತ್ತು.
ಆಗ್ಲಿ,
ನಾನು ದೇವರ ದರ್ಶನವನ್ನ ಮಾಡಿ ಈ ಕಡೆ ಬಂದೆ.
ಈ ಕಡೆ
ಯಾರು ನೀನು ಅಂತ ಕೇಳಿದ್ದೆ ಸ್ವಾಮಿ.
ಮಂಗನ ಹತ್ರ ಇಲ್ಲಪ್ಪ,
ತಪ್ಪ ಕೇಳಿ, ತಪ್ಪ, ನೀವು ಯಾರು ಅಂತ ನಾನು ಕೇಳಿದೆ ಅಷ್ಟೇ.
ನಾನು ಬ್ರಾಹ್ಮಣ ಅಂತ ಹೇಳ್ತೇನೆ. ನಾನು ಅದೇ ಮಂಗನ ಹತ್ರ ಹೋಗಿ ನೀನ್ ಯಾರು ಅಂತ ಕೇಳಿದ್ರೆ ಮಂಗ ಮಾತಾಡ್ತಾ
ಅಲ್ಲ, ಇದು ಮಾತಾಡುವ ಮಂಗ. ಹೌದಾ ಸ್ವಾಮಿ?
ಮಾತಾಡ್ತು
ಅದೇ ನನಗೆ ಅಚ್ಚರಿಯಾಗಿದ್ದು.
ಏನು ಅಂತ ಮಾತಾಡ್ತು
ನಾನು ಹನುಮಂತ ಅಂತ ಹೇಳುದು.
ಮಂಗ? ಹಾ
ಸ್ವಾಮಿ, ನೀವು ಎಷ್ಟು ಶಾಸ್ತ್ರವನ್ನು ಓದಿದವರು, ಎಷ್ಟು ಅಧ್ಯಯನವನ್ನು ಮಾಡಿದವರು, ನಿಮ್ಮ ಮುಖದಿಂದಲೇ ಎಲ್ಲವೂ ತಿಳಿಯುತ್ತದೆ.
ಹೌದಪ್ಪ, ಹಾ
ಹನುಮಂತ ಇದ್ದಾನೆ ಈ ಪ್ರಪಂಚದಲ್ಲಿ ಈಗ ಅಂತ ಹೇಳಿದ್ರೆ ನೀವು ನಂಬ್ತೀರಾ ಹೇಗೆ?
ನಾನು ನಂಬ್ತೇನೆ, ಮುಗೀತಲ್ಲ, ನಾನು ನಂಬ್ತೇನೆ.
ನಾನು
ನೀನೇನು ಮಾಡಿದ್ದಿ ಅಂತ?
ನಂಬಲಿಲ್ಲ.
ನೀ ಯಾಕೆ ನಂಬಲಿಲ್ಲ?
ನನಗೆ ಹನುಮಂತನ ಬಗ್ಗೆ ನನಗಿರುವ ದೃಷ್ಟಿಕೋನವೇ ಬೇರೆ.
ಹಾಗಾಗಿ ನೀನು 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 ರಾಮಾಯಣವನ್ನು ಪುಸ್ತಕದಲ್ಲಿ ಓದಿದ್ದಿ. ಹಾಗಾಗಿ ಹನುಮಂತ ಹೇಗೆ ಅಂತ ನೀನು
ಒಂದು ಕಲ್ಪನೆ ನನಗಿದ್ದಿದ್ದು ಹೌದು.
ಹೇಗೆ?
ದೃಢಕಾಯ, ವಜ್ರ ಶರೀರಿ.
ಹಾ ಹಾ ಹೇಗಿದ್ದ ಹೇಗಿದ್ದ?
ಆದ್ರೆ ಈ ಮಂಗ ಹಾಗಿರ್ಲಿಲ್ಲ. ಜುಣುಗು ದೇಹವನ್ನು ಹೊಂದಿತ್ತು, ಕೃಶವಾದಂತಹ ದೇಹವನ್ನು ಹೊಂದಿತ್ತು.
ಓಹೋ, ಹಾಗಾಗಿ
ಈಗಲೋ ಆಗಲೋ ಉಸಿರನ್ನ ತೆಗೆದು ಹೋಗ್ತದೆ ಎನ್ನುವ ಪರಿಸ್ಥಿತಿ ಇತ್ತು.
ನೀನು ಪುಣ್ಯಾತ್ಮ, ಯಾರಾದರೂ ನೀನು ಯಾರು ಅಂತ ಕೇಳಿದ್ರೆ ನಿನಗೆ ಇನ್ನು ನಾನು ಹೇಳುವುದು, ಯಾರಾದರೂ ತಾನು ಹನುಮಂತ ಅಂತ ಹೇಳಿದ್ರೆ ಮೊದಲು ಕಾಲಿಗೆ ಬೀಳು.
ಹ ಹ ಹ ಹ ಹ ಅದೇ ಮಾಡಬೇಕು ಅಂತ ಇದ್ದೆ ನಾನು.
ಯಾಕೆ ಯಾಕೆ?
ಹ ಹ ಹ ನಿಮಗೂ ಹೀಗೆ ಆಗಿದೆಯಾ?
ನನ್ನ ಅನುಭವ, ಪರಿಚಯವೇ ಹೇಳದೇ ಇರುವವರು ಸಿಕ್ಕ್ಯಾರು, ತಾನು ಹನುಮಂತ ಅಂತ ಹೇಳುವವರು ಸಿಗುವುದಿಲ್ಲ, ಯಾರೂ ಇಲ್ಲ.
ಹ ಹ ಹ ಹ ಅಲ್ಲ.
ಈ ಹನುಮಂತ ಅಂತ ಹೇಳಿದ್ದಲ್ಲ, ನಿನ್ನ ವಿಷಯ ಅಲ್ಲೇ ಇಡು, ಆಮೇಲೆ ಬೇಕು, ನೆನಪು ಹೋಗ್ತದೆ.
ಹ ಹ ಹ ಹ ಹ ಅಲ್ಲಿದ್ದಾನೆ
ಈ ಹನುಮಂತ ಹೇಳಿದವ ಎಲ್ಲಿದ್ದಾನೆ?
ಸ್ವಾಮಿ ಬ್ರಾಹ್ಮಣೋತ್ತಮರೇ, ನಿಮ್ಮ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ಅಭಿವಾದನವನ್ನು ಮಾಡ್ತಾ ಇದ್ದೇನೆ.
ಹನುಮಂತ. ಈಗ ನಾನೇ ಆಶೀರ್ವಾದ ಮಾಡ್ಬೇಕಾ?
ಯಾಕಂದ್ರೆ ವಿಪ್ರೋತ್ತಮರಲ್ವೇ ನೀವು, ಭೂ ಸುರರು ಎನ್ನುವುದಾಗಿ ಕರೆಸಿಕೊಂಡವರು.
ಹೌದು. ಆ ನೆಲೆಯಲ್ಲಿ ನೀನು ಒಂದ್ಸಲ ಮಾತಾಡಿ ಬೆಂಕಿಗಾರುವಾಗಿದೆ, ನಿನಗೆ ಏನು ಆಶೀರ್ವಾದ ಕೊಡುವುದು?
ಸ್ವಾಮಿ, ಸ್ವಲ್ಪ ದೂರ ನಿಲ್ಲಿ.
ಹಾ, ನಿನ್ನ ದೇವರ ಮನಸ್ಸಿನಲ್ಲಿ ಏನುಂಟೋ ಅದು ಅತಿ ಬೇಗ ಆಗಲಿ
ಆಗಲಿ, ಹೌದೌದು, ಅದು ಆಗಬೇಕಾ?
ಅಲ್ವಾ? ಯಾಕೆ?
ಯಾಕೆ?
ಹನುಮನ ಮತವೇ ರಾಮನ ಮತ, ರಾಮನ ಮತವೇ ಹನುಮನ ಮತವು.
ಹಾ, ಹೌದಾ?
ರಾಮನಿಗೆ ಒಂದು ವೇಳೆ ಹೀಗಾಗಬೇಕು ಅಂತ ಏನಾದರೂ ಇದ್ರೆ ಅದಾದ್ರೆ ನಿನ್ಗೇನಾದ್ರೂ ಬೇಸರ ಉಂಟಾ?
ಹಾ, ನನಗಿಲ್ಲಪ್ಪ, ನನಗೆ ಅದು ಆಗಬೇಕು ಅಂತ ನಾನು.
ತೀರಿ ಹೋಗ್ಲಿಕ್ಕೆ ನಾನು ಈಗ ಯೋಚನೆ ಮಾಡುವುದು, ಅಲ್ಲಿ ನಿಂತಾಗ ನನಗೆ ಒಬ್ಬರೇ ಮಾತಾಡಿಸಿದಾಗ ಕೇಳಲಿಲ್ಲ,
ಏನು?
ಮತ್ತೆ
ಇಬ್ರು ಮಾತಾಡಿಸಿದಾಗೆ ಕೇಳಿಸಿತ್ತು.
ಹೌದಾ?
ಏನದು?
ಏನಿದು ನಿಮ್ಮಲ್ಲಿ ಸಂವಾದ ಹೆತ್ತಕ್ಕುಲಾಗಿದ ಏನಿದು ನಿಮ್ಮಲ್ಲಿ ಸಂವಾದ? ಸಾಕಯ್ಯ ತಡೆಯಿ ನಾನು ಕೇಳಿಕೊಂಡ ಪೇನದ. ಸಾಕಯ್ಯ ತಡೆಯಿರಿ ನಾನು ಕೇಳಿಕೊಂಡ ಪೇನದ. ನೀನದೇ ಕಗ್ನಿಯನು ಮನದನುಮಾನವಿಲ್ಲ ಆರಿದವೇ.
ಯಾಕಯ್ಯ?
ನೀನದೇ ಕಗ್ನಿಯನು ಮನದನುಮಾನವಿಲ್ಲ ಆರಿದವೇ. ಈ ನಿರೋಧವನಾರು ಮಾಡ್ಪರು ಮಾನವರೊಳಗಡಗಡ ಸುಮ್ಮನೆ. ಈ ನಿರೋಧವನಾರು ಮಾಡ್ಪರು ಮಾನವರೊಳಗಡಗಡ ಸುಮ್ಮನೆ. ಏನಿದು ನಿಮ್ಮಲ್ಲಿ ಸಂವಾದ? ಸಾಕಯ್ಯ ತಡೆಯಿರಿ ನಾನು ಕೇಳಿಕೊಂಡ ಪೇನದ. ಆ
ಒಳ್ಳೆಯದಾಯ್ತು, ಒಳ್ಳೆಯದಾಯ್ತು. ಹಾಗಾದ್ರೆ ನಾನು ದೂರದಲ್ಲಿ ಕೇಳಿಸಿಕೊಂಡದ್ದು ನೀವಿಬ್ರು ಮಾತಾಡ್ತಾ ಇದ್ದೀರಿ.
ಹ
ಹೌದೌದು
ಏನಯ್ಯ, ಹಾಗಾದ್ರೆ ನಿನ್ನ ವಿಚಾರಕ್ಕೆ ಬರುವ.
ಹ ಏನು?
ಅವ ಯಾರು ಅಂತ ಕೇಳಿದೆ, ಅವ ಹನುಮಂತ ಅಂತ ಹೇಳಿದ.
ಹೌದಪ್ಪ, ನನಗೆ ಸಂದೇಹ ಬಂದು ನೀನು ಯಾರು, ಹನುಮಂತ ಅಲ್ಲವೇ ಅಲ್ಲ ಅಂತ ಸಾಧಿಸಿದೆ.
ನಿಂಗೆ ಗೊತ್ತುಂಟು, ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ.
ಹ ಹ ಬುದ್ಧಿ. ಹ ಹ
ಹಾಗಾಗಿ ಘನಕಾಯದವನು ಹನುಮಂತ,
ಇಷ್ಟು ಜಿಣುಗು
ಜಿಣುಗನ ಹಾಗೆ ಇರುವ ಹನುಮಂತ ಆಗಿರುವುದಕ್ಕೆ ಸಾಧ್ಯ ಇಲ್ಲ.
ಸಾಧ್ಯವೇ ಇಲ್ಲ ಅಂತ ಹೇಳಿ ಅವನು ನಾನೇ ಹನುಮಂತ ಅಂತ ಹೇಳಿ.
ಅವ ಏನು ಹೇಳಿದ?
ಹ
ಹೀಗಿರುವುದಕ್ಕೆ ಹನುಮಂತ ಸಾಧ್ಯ ಇಲ್ಲ ಅಂತ ಹೇಳಿದಾಗ
ಹ ಅವನು ಏನ್ ಹೇಳಿದಂತ ಅವನನ್ನೇ ಕೇಳಿ.
ಸ್ವಾಮಿ, ಈ ವಿಷಯ ಉಂಟು.
ಅದೊಂದು ಹೌದು.
ಈಗ ಬಂದ ತಕ್ಷಣದಲ್ಲಿ
ಅವನಿಗೆ ಸಾಯುವ ಅವಸರದಲ್ಲಿ ಮರ್ತೋಗಿದೆ ಎಲ್ಲ, ಸಾಯುವುದೊಂದೇ. ಏ, ನಾನು ಆಚೆ ನೋಡುವಾಗ ಹಾರಬೇಡ.
ಹಾ ಹಾ ಹಾ
ಸ್ವಾಮಿ,
ಅವ ನೀನು ಹನುಮಂತ ಅಂತ ಹೇಳಿದಾಗ ಅವ ಹನುಮಂತ ಅಂದ್ರೆ ದೃಢಕಾಯದವನು, ನೀನ್ ಯಾಕೆ ಹೀಗೆ ಅಂತ ಕೇಳಿದ.
ಅಲ್ಲ, ಅವ ರಾಮಾಯಣವನ್ನು ಅರಿತಿದ್ದಾನೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ.
ನೀನೇನ್ ಹೇಳಿದಿ?
ರಾಮನ ಕುರಿತಾಗಿ ಅಸಮಾಧಾನ ಇದೆ ಅಥವಾ ಹನುಮಂತನ ಕುರಿತಾಗಿ ಯಾವುದೋ ಅಸಮಾಧಾನ ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದಾನೆ ಎನ್ನುವುದಾಗಿ ನಾನು ಎಳ್ಳಷ್ಟು ಭಾವಿಸಿಕೊಂಡವನಲ್ಲ.
ಈಗ ನನಗೆ ಅದೆಲ್ಲ ಬೇಡ.
ಆದರೆ
ನಾನ್ ಕೇಳಿದ್ದು, ಅವ ನೀನು ಹನುಮಂತ ಅಂತ ಹೇಳಿದಾಗ ನಂಬಲಿಲ್ಲ, ನೀನ್ ನೀನ್ ಯಾಕೆ ಬಡ ಜುಣುಗಿನ ಹಾಗೆ ಇದ್ದಿ ಅಂತ ಕೇಳಿದ್ದಕ್ಕೆ ನೀನು ಯಾಕೆ ಹೀಗಿದ್ದಿ ಅಂತ ಹೇಳಿದ್ದಿ?
ನೀವು ಹೌದಪ್ಪ, ವಿಷಯ ಉಂಟು ನೋಡಪ್ಪ. ತ್ರೇತಾಯುಗದಲ್ಲಿ ರಾಮ ಸೇತುವೆಯನ್ನ ಬಲಿಯುವುದರ ಹೊತ್ತಿಗೆ ದೊಡ್ಡ ದೊಡ್ಡ ಪರ್ವತಗಳನ್ನ ಎತ್ತು ತಂದ ಕಾರಣಕ್ಕಾಗಿ ಆ ನಮ್ಮ ದೇಹ ಕೃಶವಾಗಿದೆ, ಕಾಲ ಕಳೆಯುತ್ತಾ ಇದ್ದ ಹಾಗೆ ಎಂಬುದಾಗಿ ಹೇಳಿದೆ.
ಹಾ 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 ಅದು ದುಡ್ದು ದುಡ್ದು ನಿಲ್ಲು. ಅಲ್ಲ, ನನಗೆ ಹೌದದು, ಅವನಿಗಲ್ಲ, ಈ ನನ್ನಲ್ಲಿ.
ಹೌದು.
ಈಗ ಹಾಗಾದ್ರೆ ಲಂಕೆಗೆ ನೀನು ಪ್ರವೇಶ ಮಾಡುವಾಗ ಘನ ದೇಹವನ್ನು ಹೋಗಿ ಜುಣುಗಿನ ರೂಪ ಮಾಡಿದೆಯಲ್ಲ,
ನಾನು ಸೂಕ್ಷ್ಮಾಕಾರದಿಂದ ಹೋಗಿದ್ದೇನೆ.
ನೀನು ಯಾವುದು ಆಗ್ತಿ, ನೀನು ಸೂಕ್ಷ್ಮವೂ ಆಗ್ತಿ, ಘನವೂ ಆಗ್ತಿ.
ಹೌದಪ್ಪ, ಹೌದು.
ಹುಡುಗನ ಹತ್ರ ಅದು ಹೇಳಿದ್ರೆ ಸಾಕಿತ್ತಲ್ವಾ? ಅಲ್ಲಲ್ಲ ಕೇಳೋದು, ಅಷ್ಟು ಹೇಳಿದ್ರೆ ಆಗ್ತಿತ್ತು.
ಅದು ಹೇಳಬಹುದು, ಕೇಳುವ ವಿಧಾನ ಬೇಕಲ್ಲ ನಮಗೆ.
ಆದ್ರೆ ಅಲ್ಲಲ್ಲ, ಹಾಗಲ್ಲ, ಕೆಲವು ಕಾಲದಿಂದ ಮರಳಲ್ಲಿ ಕೂತಿದ್ದಿ, ಒಬ್ಬ ಹುಡುಗ ಬಂದ, ಅವನ ಜೊತೆ ನೀನು ಒಂದ್ ಸ್ವಲ್ಪ ವಿನೋದ ಮಾಡುವಂತ,
ಈ ಮಕ್ಕಳೊಂದಿಗೆ ಮಗುವಾಗುವಂತಹ ಪ್ರಮೇಯ ಅಂತ ಉಂಟಲ್ಲ ನೋಡಿ,
ಮಗುವಿನೊಂದಿಗೆ ಮಗುವಾಗುವುದು ಹೌದು.
ಇದು ಮಕ್ಕಳೊಟ್ಟಿಗೆ ಮಕ್ಕಳಾಟಿಕೆ ಆಗತ್ತೆ.
ಆಯ್ತಪ್ಪ, ಅವ ಹಾಗಾದದ್ರಿಂದ ದೇಹ ಹೀಗಾದದ್ದು ಅಂತ ಹೇಳಿದ.
ಹಾ, ಅಲ್ಲ ಸ್ವಾಮಿ, ಸೇವೆ ಮಾಡಿದ ರಾಮ ಸೇವೆಯನ್ನ ಮಾಡಿದವ.
ನಿನಗೇನ್ ಸಮಸ್ಯೆ? ಸೇತುವೆ ಕಟ್ಟಲಿಕ್ಕೆ ಕಲ್ಲು ಮರ ಹೊತ್ತು ಹೀಗಾದದ್ದು ಅಂತ ಹೇಳಿದ.
ಹ ಹ ಅಲ್ಲ, ಅದನ್ನು ಒಪ್ಪುವುದಕ್ಕೆ ಸಾಧ್ಯವ ಅಂತ ಪ್ರಶ್ನಿಸಿದೆ ನಾನು.
ಆಮೇಲೆ ಏನಾಯ್ತು? ಪ್ರಶ್ನೆ ಆಮೇಲೆ
ಅಲ್ಲ, ರಾಮ ಸೇವೆಯನ್ನ ಮಾಡಿದರು ದೇಹ ಸಣ್ಣದಾಗುವುದಕ್ಕೆ ಸಾಧ್ಯವ ಸ್ವಾಮಿ?
ಆಯ್ತು.
ಈಗ ದಿನವೂ ನೀವು ಪೂಜೆಯನ್ನು ಮಾಡ್ತೀರಿ, ನಿಮ್ಮ ದೇಹ ಸಣ್ಣದಾಯ್ತಾ ಈಗ?
ಹಾ,
ಅಲ್ಲ, ನಿಮ್ಮ ದೇಹ ಸಣ್ಣದಾಯ್ತು ಅಂತ ಹೇಳಿ.
ಅಲ್ಲ, ಪೂಜೆ ಮಾಡಿ ಸಣ್ಣದಾಗ್ಲಿ.
ಹಾ, ಸೇವೆಯನ್ನು ಮಾಡಿದ್ರೆ ಸಣ್ಣ ಆಗ್ತದ?
4 ದಿನ ಅನ್ನ ಸಿಗದೆ ಹೋದ್ರೆ ಇವನ ದೇಹ ಕಣ್ಣೀರು ಕಾಣುವುದೇ ಇಲ್ಲ.
ಅಲ್ಲ, ಹನುಮಂತ ಆದ್ರೆ ಅವನಿಗೊಂದು ವರ ಉಂಟಲ್ಲ, ಗಾಳಿಯನ್ನು ಸೇವಿಸಿ ಬದುಕಬಹುದು, ನೀರನ್ನು ಸೇವಿಸಿ ಇಲ್ಲದೆಯೂ ಬದುಕಬಹುದು.
ಹಾ ಹಾ,
ಹಾಗೆ ಬದುಕುವುದಕ್ಕೆ ಸಾಧ್ಯ ಅಲ್ವಾ?
ಈಗ ಅದೇ,
ಆ ಲೆಕ್ಕದಲ್ಲಿ ಅವನನ್ನು ಪ್ರಶ್ನಿಸಿ, ನೀ ಹನುಮಂತ ಅಲ್ಲ, ಇದು ಸಾಧ್ಯವೇ ಇಲ್ಲ ಅಂತ ಕೇಳಿದ ನಾನು.
ಈಗ ಅವ ನೀನು ಹನುಮಂತ ಅಲ್ಲವೇ ಅಲ್ಲ ಅಂತ ಹೇಳಿದಾಗ ನೀನು ಬೆಂಕಿಗೆ ಹಾರುವುದ ಈಗ?
ಅಲ್ಲ ಅಲ್ಲ, ನಮ್ಮಿಬ್ಬರ ಮಧ್ಯೆ ಒಂದು ಸಂತಾವನ ಆಯಿತು.
ಹಾ, ಅಂತ ಯಾಕೆ?
ಸೇತುವೆಯನ್ನು ಕಟ್ಟಿದ್ದೇನೆ ಅಂತ ಹೇಳಿದ.
ಹಾ, ಅಲ್ಲ,
ನನಗೆ ಸೇತುವೆ ಅಂತ ವಿಚಾರ ಬಂದ ತಕ್ಷಣ ಏರಿ ಹೋಯಿತು ಸ್ವಾಮಿ.
ಏರಿ ಹೋಯ್ತು ಸೇತುವೆ ಮೇಲೆ.
ಹಾ ಹಾ, ಸೇತುವೆ ಅಲ್ಲ, ಆ ವಿಚಾರದ ಮೇಲೆ ಇವನನ್ನು ಬಿಟ್ಟೆ, ಸೇತುವೆಯನ್ನು ಹಿಡ್ಕೊಂಡೆ.
ಹಾ, ಯಾಕೆ? ಹಾ ಹಾ, ಈಗ ನೋಡಿದ್ಯಾ?
ಹ,
ಹಾ, ಸೇತುವೆ ಹಿಡ್ಕೊಂಡು
ಸೇತುವೆಯನ್ನು, ಯಾಕಂದ್ರೆ ನಾನು ಎಷ್ಟು ದೊಡ್ಡ ಸೇತುವೆಯನ್ನ ಏಣಿಯನ್ನ ಮಾಡಿದವ.
ಅಲ್ಲಲ್ಲ,
ಇವ ಮರ ಗಿಡ ಕಲ್ಲು ಬಂಡೆ ಇದರಿಂದ ಸೇತುವೆಯನ್ನ ಮಾಡ್ತಾನೆ ಅಂತ ಹೇಳಿದ್ರೆ ನಾವು ನಮ್ಮಂತವರಿಗೆ ಹೇಗಾಗಬಹುದು?
ಹಾ ಹಾ, ಹೇಗಾಗ್ತದೆ ನಂಗೆ ಗೊತ್ತಿಲ್ಲ.
ಅಲ್ಲ, ಅಷ್ಟು ಬಿಲ್ಲು ಪರಾಕ್ರಮಿ ನಾನು.
ಹಾ ಹಾ,
ಸ್ವರ್ಗದಿಂದ ಭೂಮಿಯವರೆಗೆ ಏಣಿಯನ್ನು ಮಾಡಿದವ,
ಅದೌದು.
ಕೇಳಿದ್ದೆ.
ಆದ್ರೆ ಒಂದು
ಅಂತವನಿಗೆ ಹೇಗಾಗಬೇಡ.
ನಿನ್ನ ಅವನ ಸಹವಾಸದಲ್ಲಿ ನೀನು ಮಕ್ಕಳಾಟಿಕೆ ಮಾಡಿದ, ನಿನ್ನ ಸಹವಾಸದಲ್ಲಿ ಅವ ಮಂಗಾದ.
ಹೌದು. ಈಗ
ಯಾಕೆ? ಯಾಕೆ ವಿಷಯ ಇದ್ದದ್ದು ನೀನು ಹನುಮಂತ ಅಲ್ಲ ಅಂತ.
ಅವ ವಿಷಯ.
ಅಲ್ಲಿಂದ ಆರಂಭ ಆದ್ದು.
ಹೌದು ಹೌದು.
ಆಮೇಲೆ ಸೇತುವೆಗೆ ಹಾರಿದ. ಯಾರು? ಅವ ಹಾರಿದ ನಿನ್ನ ಸಹವಾಸದಲ್ಲಿ.
ಹಾ,
ಅವ ಒಂದು ವಿಷಯದಿಂದ ಇನ್ನೊಂದು ವಿಷಯಕ್ಕೆ ಹಾರಿದ.
ಹಾ ಹಾ
ಈಗ ಅವ ಹೇಳಿದ ವಿಷಯ ಹೌದು, ಏಣಿ ಕಟ್ಟಿದ್ದೌದು.
ಏನು
ನೀವು ಕೇಳಿದ್ದೀರಲ್ಲ ಸ್ವಾಮಿ.
ನಾ ಬಂದಿದ್ದೆ ಅಲ್ಲಿಗೆ.
ಹಾ, ಬಂದಿದ್ರ ನೀವು? ಹಾ ಹಾ ಹಾ, ನಿಮ್ಮನ್ನೆಲ್ಲವೋ ನೋಡಿದಾಗ ಉಂಟು ನನಗೆ.
ಹೌದಪ್ಪ, ನಾನು ಏಣಿ ಕೊಟ್ಟಿದ್ದೇನೆ, ನಿಂಗೆ ಗೊತ್ತಾಗ್ಲಿಲ್ಲ.
ಹಾ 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 ಹಾ
ಈಗ ಆಯ್ತು, ಏಣಿ ಕಟ್ಟಿದ್ದಿ, ಹಾಗಾಗಿ
ನಾನು ಮುರಿತೇನೆ ಅಂತ ಹೇಳಿದ.
ನಾನು ಸೇತುವೆಯನ್ನು ಕಟ್ಟಿ ತೋರಿಸ್ತೇನೆ ಅಂತ ಹೇಳಿದೆ.
ಅವ ಕಟ್ಟಿದೆ ಹುಡುಗ,
ಎಲ್ಲಿಗೆ?
ಇದೇ ಪಕ್ಕದಲ್ಲಿ ಮತ್ತೊಂದು ಸೇತುವೆಯನ್ನ ಶರದ ಮೂಲಕ ಕಟ್ಟಿ ತೋರಿಸ್ತೇನೆ ಅಂತ ಹೇಳಿದೆ ನಾನು.
ಇಲ್ಲಿಂದ ಲಂಕೆಗೆ
ಹಾ,
ಶತಯೋಜನ ವಿಸ್ತೀರ್ಣ ಲವಣಾಂಬುದಿಗೆ
ಹೌದು ಹೌದಪ್ಪ, ಸೇತುವೆಯನ್ನು ಬಾಣದ ಮೂಲಕ ಕಟ್ತೇನೆ ಅಂತ ಹೇಳಿದೆ ನಾನು.
ಕಟ್ತೇನೆ ಅಂತ ಅವ ಹೇಳಿದ. ಹಾ, ಆವಾಗ
ಅವ ಕಟ್ಟುತ್ತೇನೆ ಅಂತ ನಾನು ಮುರಿತೇನೆ ಅಂತ ಹೇಳಿದ.
ಹಾ, ಆಮೇಲೆ
ಒಂದು ಪಂಥ ಏರ್ಪಟ್ಟಿತ್ತು ಸ್ವಾಮಿ.
ಅವ ಕಟ್ಟಿದ.
ಪಂಥ ಏನು?
ಸುಮ್ಮನೆ ನಾವು ವಾದಕ್ಕಾಗಿ ಮಾತಾಡಿದರೆ ಯಾವ ಪ್ರಯೋಜನವೂ ಇಲ್ಲ.
ಹಾ,
ಅಲ್ಲೊಂದು ಯಾವುದೋ ಒಂದು ಉದ್ದೇಶ ಅನ್ನುವುದು ಇರಬೇಕಲ್ಲ.
ಬೇಕು ಬೇಕು.
ಈಗ ಒಂದೊಮ್ಮೆ ಸೋತ್ರೆ ಏನು ಅಥವಾ ಗೆದ್ರೆ ಏನು ಎನ್ನುವಂತ ಪ್ರಶ್ನೆ ಉದ್ಭವಿಸುವುದು ಸಹಜ.
ಹಾ, ಹೌದು.
ಅದಕ್ಕೆ ನಾನು ಹೇಳಿದೆ, 3 ಬಾರಿ ಕಟ್ತೇನೆ.
ಹಾ,
ಒಂದೊಮ್ಮೆ ಅವ 3 ಬಾರಿ ಮುರಿದ ಅಂತ ಹೇಳಿದ್ರೆ ನಾನು ಜೀವ ಬಿಡ್ತೇನೆ ಅಂತ ಹೇಳಿದೆ, ಬೆಂಕಿಗೆ ಹಾರ್ತೇನೆ ಅಂತ ಹೇಳಿದೆ.
ಆದ್ರೆ ಬೆಂಕಿಗೆ ಹಾರ್ತೇನೆ ಅಂತ. ಈಗ ಒಂದು ವೇಳೆ ನೀನ್ ಗೆದ್ರೆ?
ಅವ ನನ್ನ ಜೊತೆಗೆ ಬರ್ತೇನೆ ಅಂತ ಹೇಳಿದ, ನನ್ನ ಸೇವೆಯನ್ನು ಮಾಡ್ತೇನೆ ಅಂತ.
ರಾಮನ ಸೇವಕನಾಗಿದ್ದವನು ನಾನು.
ಹೌದೌದು.
ಹಾಗೊಂದೊಮ್ಮೆ ನೀನು ಕಟ್ಟಿದಂತಹ ಸೇತುವೆಯನ್ನು ಮುರಿಯದಾಗದಂತಹ ಪಕ್ಷದಲ್ಲಿ ನಿನ್ನ ಸೇವೆಯನ್ನು ಮಾಡಿಕೊಂಡು.
ಹಾ.